ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ಬಾಂಬೆನಲ್ಲಿ ನಿಜವಾಗಿ ನಡೆದಂಥ ಒಂದು ಘಟನೆ ಟಿ ವಿಯಲ್ಲಿ ತೋರಿಸಿದ್ರು. ಒಬ್ಬ ದೊಡ್ಡ ಮನುಷ್ಯ, ಬಹಳ ಶ್ರೀಮಂತ, ಬಹಳ ದೂರ ಅಮೆರಿಕಕ್ಕೆಲ್ಲಿ ಹೋಗ್ಬಿಟ್ಟ. ಮನೆಯಲ್ಲಿ ತಾಯಿ, ವೃದ್ಧ ತಾಯಿ, ಆಕೆಗೆ ಕೆಲಸ ಮಾಡಲಿಕ್ಕೆ ಯಾರಿಗೋ ಇಟ್ಟಿದ್ದ. ಅವ ಎರಡೆರಡು ವರ್ಷ ಮೂರು ಮೂರು ವರ್ಷ ಅಮೆರಿಕಲ್ಲಿಂದ ಬರ್ತಿದ್ದಿಲ್ಲ, ಭಯಂಕರ ರೊಕ್ಕ ಗಳಿಸಿದ್ದ. ಒಂದ್ಸಲ ಬಂದ, ಬಂದಾಗ ತಾಯಿ ಆರೋಗ್ಯ ಸರಿಯಾಗಿಲ್ಲ, ಮಂಚದ ಮೇಲೆ ಮಲಗಿದ್ದಾಳ, ಆಕೆಗೇನು ಮಾತು ಸರಿಯಾಗಿ ಬರ್ತಾ ಇಲ್ಲ. ಎಂಟು ಮಂದಿ ಡಾಕ್ಟರ್ಸನ್ನು ಕರ್ಕೊಂಡು ಬಂದ, ಎಲ್ಲರಿಗೂ ಸುತ್ತ ಕೂಡ್ಸಿದ. ಎಷ್ಟು ಖರ್ಚಾಗ್ತದಾಗಲಿ ನಮ್ಮ ತಾಯಿ ಸಲುವಾಗಿ, ಏನು ಎಲ್ಲ ಚೆಕಪ್ ಮಾಡ್ರಿ, ಹಣ್ಣುಗಳು, ಸ್ವೀಟ್ಗಳು, ಬಿಸ್ಕೆಟ್ಗಳು, ಕೇಕ್ಗಳು, ನಮೂನೆ ನಮೂನೆ ಎಲ್ಲ ತಿನ್ಲಿಕ್ಕೆ ತಾಯಿ ಸಲುವಾಗಿ ತಂದ. ಅಷ್ಟು ಇದರ್ಲಿಂತ ತಾಯಿ ಬಗ್ಗೆ ಏನಾದರೂ ಮಾಡಬೇಕು ಅಂತೇಳಿ ಅವನಿಗೊಂದು ತಲೆಯಾಗ ಬಂದ್ಬಿಟ್ಟಿತ್ತು. ಅಷ್ಟು ಪ್ರಮಾಣದಾಗೆಲ್ಲ ತಂದ್ಬಿಟ್ಟ. ತಾಯಿಗೆ ಹೇಳ್ದ, ಅಮ್ಮ ಹೇಳು, ಏನು ಬೇಕು ಹೇಳು, ತಿನ್ನು, ಬಿಸ್ಕೆಟ್ ತಗೋ, ಕೇಕ್ ತಗೋ, ಅನೇಕ ಸ್ವೀಟ್ಸ್ ತಂದಿದ್ದೀನಿ, ತಿನ್ನು, ಎದ್ದೇಳು, ಏನು ತಿಂದ್ರೆ ಶಕ್ತಿ ಬರ್ತದ, ಹಾಗೆ ಮಲಗಿದ್ರೆ ಹೇಗ ನೋಡು, ಎಂಟು ಮಂದಿ ಡಾಕ್ಟರ್ಸ್ ಬಂದಿದ್ದಾರ, ಹಾರ್ಟ್ ಸ್ಪೆಷಲಿಸ್ಟ್ ಬಂದಿದ್ದಾರ, ಕಿಡ್ನಿ ಸ್ಪೆಷಲಿಸ್ಟ್ ಎಲ್ಲ, ನೆಫ್ರೋ ಎಲ್ಲ ಕರ್ಕೊಂಡು ಬಂದೀನಿ, ನಿನಗೇನು ಆಗೋದಿಲ್ಲ ನೋಡು, ಡಾಕ್ಟರ್ಸ್ ನೋಡು. ತಾಯಿಗೆ ಮಾತಾಡ್ಲಿಕ್ಕೆ ಬರ್ತಲ್ಲ, ಆ ಆ ಆ ಇಷ್ಟೇ ಅಂತ ಇದ್ದ. ಅವ ಡಾಕ್ಟರ್ಗಳದ ಏನು ಮಾಡ್ಬೇಕ್ರಿ ಈಕಿಗೆ, ಆ ಅಂದ್ರೆ ಏನು ತಿಳಿತದ ನನಗೆ, ಮಾತಾಡಿದ್ರೆ ನಾನು ಗುರ್ತಾಗ್ಬೇಕಲ್ಲ, ಬರೀ ಆ ಆ ಆ ಇಷ್ಟೇ ಅಂತಾಳ, ಏನು ಮಾಡಬೇಕು? ಅವ್ರ ಪಾಪ ಡಾಕ್ಟ್ರಿಗೂ ತಿಳಿಲಿಲ್ಲ, ಏನಂತಾಳೆ ನಮಗೂ ಅರ್ಥ ಆಗ್ತಾ ಇಲ್ಲ, ನನಗೂ ಅರ್ಥ ಆಗ್ತಾ ಇಲ್ರಿ, ಹೀಗೆ ಮಾಡ್ತಾಳೆ ಈಕಿ, ಏನಂತಾಳೆ ಅಂಬುದು ಅರ್ಥನೇ ಆಗ್ತಾ ಇಲ್ಲ ನನಗಂತೇಳಿ. ಅವಾಗ ಅವ್ರ ಮನೆಯಲ್ಲಿ ಕೆಲಸ ಮಾಡಕ್ಕೆ ಒಬ್ಬಾಕಿರ್ತಾಳಲ್ಲಿ, ಆಕಿ ಆ ಆವೇಶ ತಾಳಲಾರದೆ ಬಂದು ಸಣ್ಣತನಲಿಂದ ಇವ ಸಣ್ಣವಿದ್ದಾಗ ನಡೆದು ಎತ್ತಿ ಆಡಿಸ್ದಕ್ಕೆ ಆಕಿ ಕೆಲಸ ಮಾಡ್ದಕ್ಕೆ ಬಂದು ಒಂದು ಕಪಾಳಕ್ಕೆ ಹೊಡಿತಾಳ. ಎಲ್ಲರಿಗೆ ಆಶ್ಚರ್ಯ, ಏನಪ್ಪಾ ಈ ರೀತಿ ಎಕ್ದಮ್ ಆಕಿ ಕೆಲಸ ಮಾಡಕ್ಕೆ ಮನೆಗೆ ಸ್ವೀಪರ್ ಈ ಮಾಲಕ ಇಂಥ ಕೋಟ್ಯಾಧೀಶ ಹೊಡೆದು ಬಿಟ್ಲು ಅಂತಂತ. ಆಕಿ ಹೇಳ್ತಾಳ, ನಿಮ್ಮ ತಾಯಿ ಆ ಅಂದ್ರೆ ಅರ್ಥ ಆಗಿಲ್ಲ ನಿನಗ? ಇಲ್ಲ, ಅರ್ಥ ಆಗಿಲ್ಲ. ನಿನ್ನ ಮಗನೇ ಚೋಟಿದ್ದಿ, ನೀನು ರಾತ್ರಿ ಎಲ್ಲ ಉಚ್ಚಿ ಒಯ್ತಿದ್ದಿ, ತಾಯಿ ಮನೆ ಮೇಲೆ ಮೈ ಮೇಲೆಲ್ಲ ಉಚ್ಚಿ ಒಯ್ತಿದ್ದಿ, ಆಕೆ ನಿನಗೆ ಬೆಚ್ಚಗೆ ಮಲಗಿಸಿ ತಾನು ಇದು ಮಾಡ್ತಿದ್ಲು, ನಿನಗೂ ಮಾತು ತಿಳಿತಿದ್ದಿಲ್ಲ, ನೀನು ಆ ಅಂತಿದ್ದಿ. ಅವಾಗೆಲ್ಲ ನಿನಗೆ ಹಸಿವೆ ಆಗಿದ್ದು ಆಕೆಗೆ ತಿಳಿತಿತ್ತು, ನಿಂಗೆ ಮೂತ್ರ ಬಂದಿದ್ದು ತಿಳಿತಿತ್ತು, ನೀನು ನೆಕ್ಕರೊಳಗೆ ಲೆಟ್ರಿನ್ ಮಾಡ್ಕೊಂಡಿದ್ರೆ ನಿಮ್ಮ ಅಮ್ಮಗೆ ತಿಳಿತಿತ್ತು, ಅವಾಗ ನಿನಗೆ ಭಾಷೆ ಏನೂ ಬರ್ತಿದ್ದಿಲ್ಲ, ಅವಾಗ ನಿಮ್ಮ ತಾಯಿಗೆಲ್ಲ ತಿಳಿತಿತ್ತು. ಈಗ ನಿನಗೆ ತಿಳಿವಲ್ದ?
ಆಶ್ಚರ್ಯ ಅವನಿಗೆ. ಎಲ್ಲ ಡಾಕ್ಟರ್ಸ್ ಗಾಬರಿ ಆಗಿಬಿಡ್ತಾರ, ನಿಜವಾಗಿದ್ದು ಕರೆಕ್ಟ್ ಆದ ಇದು ಪದ್ಧತಿ ಅಂತಂದು. ಕೂಡು ಬಗಲಾಗ ಎರಡು ಮಾತಾಡು, ಆಕಿ ತಲೆ ಮೇಲೆ ಕೈ ಆಡಿಸು, ಎರಡು ತುತ್ತು ಉಣಸು, ನೋಡು ಊಟ ಮಾಡಿ ಎದ್ದು ಕೂಡ್ತಾಳಾಕಿ. ಆಕಿ ಅದೇ ಅನ್ಲಿಕ್ಕತ್ತಾಳ, ಬಾ ನಾನು ಬಗ್ಲಾಗ ಕೂಡು ಅಂತೇಳಿ. ಆಕಿಗೆ ಆ ಪ್ರೇಮ ಬೇಕು. ಕಿತ್ಕೊಂಡು ಅಮೆರಿಕಕ್ಕೆ ಹೋಗ್ತಿದ್ದಿ, ನಾಲ್ಕು ವರ್ಷದ ಮೇಲೆ ಬರ್ತಿದ್ದಿ, ಬಂದು ಕೇಕ್ ತಂದಿನಿ, ಬಿಸ್ಕಿಟ್ ತಂದಿನಿ, ಅವತ್ತೊಂದು ಏನು ಮಾಡ್ಲಿಕ್ಕೆ ನಿನ್ ಕೇಕ್ ಬೇಕಿಲ್ಲ, ಬಿಸ್ಕಿಟ್ ಬೇಕಿಲ್ಲ, ಸ್ವೀಟ್ ಬೇಕಿಲ್ಲ, ಅಮ್ಮನ ಬಗಲಾಗ ಕೂಡು, ಎರಡು ನಿಮಿಷ ತಲೆ ಮೇಲೆ ಕೈ ಆಡಿಸು, ಮಾತಾಡ್ಸು. ಅವಾಗೇನಪ್ಪ ಅಂತಂದ್ರೆ ಆಕಿ ಎದ್ದು ಕೂಡ್ತಾಳ ಅಂತೇಳಿ. ಅವನಿಗೆ ಕಣ್ಣಲ್ಲಿ ನೀರು ಬರ್ತದೆ, ನಾನು ಮಾಡಿದ ತಪ್ಪುಗಳು ಅಂತೇಳಿ ತಿಳಿತದೆ. ತಾಯಿ ಬಗಲ ಕೂತು ಊಟ ಮಾಡಿಸ್ತಾನ, ಇದು ಮಾಡ್ತಾನ. ಅದಕ್ಕೆ ನಮ್ಮ ಶಾಸ್ತ್ರಗಳಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಈ ನಾಲ್ಕು ಮಂದಿ ನಮಗ ಪೂಜ್ಯರು. ತಾಯಿ ವೇದದಲ್ಲಿ ಮೊದಲನೇ ಅಕ್ಷರ ಮಾತೃದೇವೋ ಭವ, ತಾಯಿ ನಮಗ ಪೂಜ್ಯ ಎಲ್ಲದಕ್ಕಿಂತ. ತಂದೆ ಸೆಕೆಂಡ್ ಪಿತೃದೇವೋ ಭವ, ಪಿತೃ ದೇವ ಸಮಾನ. ಮೂರನೇದ್ದು ಆಚಾರ್ಯ ದೇವೋ ಭವ, ನಮಗೆ ವಿದ್ಯೆ ಕಲಿಸಿದವರು ದೇವರ ಸಮಾನ. ನಾಲ್ಕನೇದ್ದು ಅತಿಥಿ ದೇವೋ ಭವ, ನಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದ್ರೆ ಅವ್ರಿಗೇನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಒಂದು ಗ್ಲಾಸ್ ನೀರು ಕೊಡೋದು, ಎರಡು ಮಾತಾಡೋದು, ಅವ್ರನ್ನ ಕೂಡ್ಸೋದು, ಇದು ಮಾಡೋದು, ಇದು ಎಲ್ಲ ನಮಗೆಲ್ಲರ ಬೇಕಾಗ್ತದೆ. ಇವು ನಾಲ್ಕನ್ನೇ ಕಮ್ಮಿ ಆಗಿಬಿಟ್ಟದು ಜಗತ್ತಿನಲ್ಲಿ. ತಾಯಿ ತಂದಿನ ಒಯ್ದು ವೃದ್ಧಾಶ್ರಮದಲ್ಲಿ ಇಡ್ತಾರೆ. ಗುರುಗಳಿಗಂಕರು ನೆನೆಸೋದೇ ಇಲ್ಲ. ಯಾವ ಶಾಲೆ ಕಾನ್ವೆಂಟ್ ಶಾಲೆ ಕರೀತಾರ, ಇಪ್ಪತ್ತು ಮಂದಿ ಟೀಚರ್ಸು, ಯಾರು ಹೇಳಿದ್ರು, ಏನು ಕಲ್ತರು, ಅವ್ರೇನು ಹೇಳಿದ್ರು, ಇವ್ರೇನು ಹೇಳಿದ್ರು, ಅವ್ರ ರೊಕ್ಕದ ಸಲುವಾಗಿ ಅವ್ರು ಉದ್ಯೋಗ ಮಾಡ್ತಾರೆ, ಏನೋ ಪಾಸ್ ನೈಂಟಿ ಮಾರ್ಕ್ಸ್ ಬರೋಕಂತ ಇವ್ರು ಅಭ್ಯಾಸ ಮಾಡ್ತಾರೆ, ಕಿತ್ಕೊಂಡು ಅಮೆರಿಕಕ್ಕೆ ಹೋಗಿಬಿಡ್ತಾರೆ. ಇವ್ರಿಗೆ ಅವ್ರಿಗೆ ಸಂಬಂಧ ಇಲ್ಲ, ಗುರುಗಳ ಬಗ್ಗೆ ಭಾವನೆ ಇಲ್ಲ. ಇನ್ನು ಅತಿಥಿಗಳು ಮನೆಗೆ ಯಾರೂ ಬರೋದಿಲ್ಲ, ಬಂಧು ಬರೋದಿಲ್ಲ, ಬಳಗ ಬರೋದಿಲ್ಲ, ಯಾರ್ಯಾರು ಯಾರ್ಯಾರು ಬರೋದಿಲ್ಲ. ಅವ್ರ ರೂಮ್ಗಳು ಮೊದಲು ನಮ್ಮಲ್ಲಿ ಹಿರಿಯರು ದೊಡ್ಡ ಒಂದು ಹಾಲ್ ಮಾಡಿ ಒಂದು ಜಮಖಾನೆ ಹಾಕಿ ಬಂದು ಎಲ್ಲರೂ ಒಂದು ಕಡೆ ಕೂತು ಮಾತಾಡ್ತಾ ಇದ್ರು. ಈಗ ಗೆಸ್ಟ್ ರೂಮ್ ಬೇರೆ ಅಂತ, ವಿಸಿಟಿಂಗ್ ರೂಮ್ ಬೇರೆ ಅಂತ, ಸಿಟ್ಔಟ್ ಬೇರೆ ಅಂತ, ಬೆಡ್ರೂಮ್ಗಳು ಬೇರೆ. ಅವರ ಬೆಡ್ರೂಮ್ಗಳು ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಿಟ್ಔಟ್ನಲ್ಲಿ ಕೂಡಬೇಕು ಬಂಧು ಬಳಗದವ್ರ ಮನೆಗೆ ಹೋದ್ರ. ಆ ಸಿಟ್ಔಟ್ನಲ್ಲೇ ನಮಗೆ ಕೂಡಿಸ್ತಾರೆ, ಬರ್ರಿ ಬರ್ರಿ ನಮಸ್ಕಾರ ನಮಸ್ಕಾರ ಅಂಥೇಳಿ. ನಾವು ಮಾತಾಡ್ತಿದ್ರೆ ಫ್ಯಾನ್ ನೋಡ್ತಿರ್ತಾರೆ ಅವ್ರು, ನಮ್ಮ ಮಾತು ಕಡೆ ಲಕ್ಷ ಕೊಡೋದಿಲ್ಲ. ಏನು ರೊಕ್ಕ ಕೇಳ್ತಾನೋ, ಏನು ಮಾಡ್ತಾನೋ, ಇಲ್ಲಿ ಉಳಿತಾನೋ ಏನಂತೇಳಿ ಗಾಬರಿ. ಒಳಗೆ ಹೋಗಿ ಇಷ್ಟು ಕಾಫಿ ಚಹಾ ನಮ್ಕಿನ ಮೊದಲೇ ತಂದು ಕೊಟ್ಬಿಡ್ತಾರೆ. ಎಲ್ಲಿ ಊಟ ಮಾಡ್ತೀನಿ, ಫಳಾರ ಮಾಡ್ತೀನಿ, ರಾತ್ರಿ ಇಲ್ಲಿ ಇರ್ತಾನೆ ಅಂತ ತಿಳ್ಕೊಂಡು ಇಮಿಡಿಯೇಟ್ ತಂದು ಕಾಫಿ ಕೊಟ್ಬಿಡ್ತಾರೆ. ಅವ್ರು ತಮ್ಮದೇನೋ ಫೋನ್ ಮೇಲೆ ಬಂದಂಗೆ ಯಾರ ಜೊತೆಗೂ ಮಾತಾಡ್ತಾ ಇರ್ತಾರೆ. ಇತ್ತಂದ್ರೆ ಏನೋ ಅರ್ಜೆಂಟ್ ಕೆಲಸ ಇದ್ದಂಗೆ ಒಳಗೆ ತಿರುಗಾಡ್ಕೋತಿರ್ತಾರೆ, ಆಚೆಗಡೆ ಈಚೆಗಡೆ ಈಚೆಗಡೆ ಆಚೆಗಡೆ. ನಮಗೆ ಅನಿಸ್ಬೇಕು ಏನೋ ಪಾಪ ಫುಲ್ ಬಿಜಿ ಇದ್ದಂಗೆ ಇದ್ದಾರೆ, ಏನೋ ಕೆಲಸಗಳು ಇಟ್ಕೊಂಡಿದ್ದಾರೆ ಕಾಣಿಸ್ತದ, ಮನೆಗೆ ಏನು ಸುಣ್ಣ ಹಚ್ತಾರೋ ಏನು ಮಾಡ್ತಾರೋ ಏನೋ ಕೆಲಸ ಅಂತೇಳಿ ಅವ್ರವ್ರು ಜಗಳ ಆಡ್ಕೋತು ದೊಡ್ಡ ದನಿಗಳು ಕೆಲವು ಮಂದಿ ತೆಗಿತಾರೆ, ಮಕ್ಕಳಿಗೆ ಬೈತಿರ್ತಾರೆ. ಒಟ್ಟ ಆ ಡಿಸ್ಟರ್ಬೆನ್ಸ್ ನೋಡಿ ನಮಗೆ ಯಾವಾಗ ಕಿತ್ಕೊಂಡು ಹೋದೇವಪ್ಪ ಇಲ್ಲಿ ನಮ್ಮಂಗ ಭಾವನೆ ಕ್ರಿಯೇಟ್ ಮಾಡಿಬಿಡ್ತಾರೆ.
ಇದು ಅತಿಥಿ ದೇವೋಭವ ಉಳಿದೇ ಇಲ್ಲ. ಮಾತೃದೇವೋಭವ ಪಿತೃದೇವೋಭವ ಮುಣಿಗೋಯ್ತು. ಆಚಾರ್ಯರಂಗ್ರಿ ಇವ್ರಿಗೆ ಗುರ್ತಿಲ್ಲ, ಅತಿಥಿ ದೇವೋಭವ ಉಳಿದಿಲ್ಲ. ಈ ಪರಿಸ್ಥಿತಿ ಸಮಾಜ ಆಗ್ಬಾರ್ದು. ನಮ್ಮ ಮಕ್ಕಳಿಗೆ ಒಳ್ಳೆ ಕಥೆಗಳನ್ನು ಹೇಳಬೇಕು, ನಮ್ಮ ಮಕ್ಕಳನ್ನ ಆ ರೀತಿ ತಯಾರು ಮಾಡಬೇಕು. ನಮ್ಮ ಮಕ್ಕಳಿಗೆ ನಾವು ನಮ್ಮ ತಂದೆ ತಾಯಿ ಸೇವೆ ಮಾಡಿದ್ದು ನೋಡಿದ್ರೆ ಆ ಮಕ್ಕಳು ಸಹಿತ ನಮಗೆ ಮುಂದೆ ಹಿಂಗೆ ಮಾಡ್ತಾರೆ. ನಾವು ತಂದೆ ತಾಯಿನ ವೃದ್ಧಾಶ್ರಮದಲ್ಲಿ ಇಟ್ಟರೆ ನಮ್ಮ ಮಕ್ಕಳು ಸಹಿತ ನಮ್ಮನ್ನು ವೃದ್ಧಾಶ್ರಮದಲ್ಲಿ ಇಡ್ತಾರೆ. ಕಾರಣ, ನಾವು ಒಳ್ಳೆ ಸಂಸ್ಕಾರ ಕೊಡ್ಬೇಕಂದ್ರೆ ನಮ್ಮ ಆಚರಣೆ ಒಳ್ಳೇದಾಗಿರ್ಬೇಕು. ನಾವು ಬಂದ ಅತಿಥಿಗಳ ಜೊತೆಗೆ ಒಳ್ಳೆ ರೀತಿಲಿಂದ ಮಾತಾಡಿ, ಪ್ರೇಮದಿಂದ ಮಾತಾಡಿ, ನಮ್ಕಿನ ಹಿರಿಯರಿದ್ರೆ ನಾವು ಕಾಲಿಗೆ ನಮಸ್ಕಾರ ಮಾಡಿ ಬರ್ರಿ ಕೂಡ್ರಿ ಅಂತ ಹೇಳಿ ಫ್ಯಾನ್ ಹಾಕಿ ಅವ್ರಿಗೆ ಒಂದು ಗ್ಲಾಸ್ ನೀರು ತಂದು ಕೊಟ್ಟು ಬಗಲ ಕೂತು ಪ್ರೇಮದಿಂದ ಎರಡು ಮಾತಾಡಿದ್ರೆ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಕ್ಕಂಥ ನಮ್ಮ ಮಕ್ಕಳು ಸಹಿತ ಮನೆಗೆ ಯಾರಾದರೂ ಬಂದ್ರೆ ಅಂಕಲ್ ಅಂಟಿ ಅಂತ ಹೇಳಿ ಅವರು ಕೂಡ ಬಗಲಾಗ ಹೋಗಿ ಕೂತು ಮಾತಾಡ್ತಕ್ಕಂಥ ಸ್ವಭಾವ ಅವ್ರಿಗೆ ಇದಾಗ್ತದೆ. ನಾವೇ ಪ್ರವೃತ್ತಿ ಈ ರೀತಿ ಇತ್ತಂದ್ರೆ ಮಕ್ಕಳು ಸಹಿತ ಆ ರೀತಿ ಆಗ್ತಾರ. ಕಾರಣ, ನಾವು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಇವ್ರ ನಾಲ್ಕನ್ನ ನಾವು ಎಚ್ಚರಿಕೆಟ್ಟು ನಮ್ಮ ಮಕ್ಕಳಿಗೆ ಇವನ್ನ ಕಲಿಸ್ಬೇಕು. ಭಾರತ್ ಮಾತಾಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸೋದು.